ನಮ್ಮ ಹತ್ರ ಒರಿಜಿನಲ್ ಪ್ಯೂರ್ ಪಕ್ಕ ನಾಟಿ ಮರಿನೇ ಕುಯ್ಯೋದು. ಅದು ನಾವೆಲ್ಲ ಪರ್ಚೇಸ್ ಮಾಡೋದೆಲ್ಲ ಪಕ್ಕ ರೈತರ ಹತ್ರನೇ. ಇವಾಗ ಸುಮಾರು ಜನ ಎಲ್ಲ ಈ ಗುಜರಾತ್ ಮರಿಗಳು ತಿರ್ಗಾ ಪಂಜಾಬಿಂದ ತರಿಸ್ತಾರೆ. ಆ ಥರ ಮರಿಗಳು ನಾವು ಕುಯ್ಯಲ್ಲ. ನಮ್ಮ ಹತ್ರ ಬೇಕಾದ್ರೆ ಮರಿಗಳು ಸ್ಟಾಕು ನೋಡ್ಕೊಬೋದು. ಇಲ್ಲೆಲ್ಲ ಲೋಕಲ್ ನಾಟಿ ಕೋಳಿಗಳು ಮಾಡ್ತಾರೆ. ನಮ್ಮಲ್ಲೆಲ್ಲ ಲೋಕಲ್ ನಾಟಿ ಕೋಳಿ ಇವತ್ತವರೆಗೂ ನಮ್ಮ ಅಂಗಡಿನಲ್ಲಿ ಮಾರೇ ಇಲ್ಲ. ನಾವೆಲ್ಲ ಪಕ್ಕ ಒರಿಜಿನಲ್ ಪ್ಯೂರ್ ನಾಟಿ ಕೋಳಿ ಮಾರೋದು. ನಾಟಿ ಮೊಟ್ಟೆನೂ ಸಿಗತ್ತೆ ನಮ್ಮ ಹತ್ರ. ಎಲ್ಲ ಪ್ಯೂರ್ ಒರಿಜಿನಲ್ ನಾಟಿ ಮೊಟ್ಟೆ. ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡ್ಬೋದು, ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಕೊಂಡು ಹೋಗ್ಬೋದು. ನಮ್ಮಲ್ಲಿ ಜಾಸ್ತಿ ಫಂಕ್ಷನ್ಸ್ ಆರ್ಡರ್ಗಳು, ತಿಥಿ ಫಂಕ್ಷನ್ಗಾಗ್ಲಿ, ದೇವ್ರ ಫಂಕ್ಷನ್ಗಾಗ್ಲಿ, ಮದುವೆ ಫಂಕ್ಷನ್ಗಾಗ್ಲಿ ಸಿಕ್ಕಾಪಟ್ಟೆ ಆರ್ಡರ್ಗಳು ನಮ್ಗಿದೆ. ಹೋಲ್ಸೇಲ್ ರೇಟ್ಗೆ ಕೊಡ್ತೀವಿ ಸರ್. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಯಶವಂತಪುರ, ಬೆಂಗಳೂರು 560022 pin number. ಅಂಗಡಿ ಅಡ್ರೆಸ್ ಬಂದ್ಬಿಟ್ಟು ಯಶವಂತಪುರ ತ್ರಿವೇಣಿ ಮೇನ್ ರೋಡ್ ಬಂದೆ ಶ್ರೀ ಮುಳ್ಕಟ್ಟಮ್ಮ ಮಟನ್ ಅಂಡ್ ಚಿಕನ್ ಸ್ಟಾಲ್ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಇವಾಗ ರಾಜ್ಕುಮಾರ್ ಸ್ಟ್ಯಾಚ್ಯೂ ಹತ್ರನೇ ಇದೆ. ಹಾ, ಅದೇ ಸಿಂಬಲ್. ಎದುರುಗಡೆ ನಮ್ದು ರಾಗಿ ಮಿಷಿನ್ ಇದೆ. ಆಂಜನೇಯ ಸ್ವಾಮಿ ಫ್ಲೋರ್ ಮಿಲ್ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ನಮ್ದು ಎರಡೂ ಇದೆ. ಪ್ರತಿ ದಿವಸನೂ ಕೊಡ್ತೀನಿ. ಪ್ರತಿ ದಿವಸನೂ ನಾಟಿ ಮಟನ್, ನಾಟಿ ಚಿಕನ್ ಕೊಡ್ತೀನಿ. ಅಂದ್ರೆ ಪ್ಯೂರ್ ಒರಿಜಿನಲ್ 100% ಜಟ್ಕಾ ಕಟ್. ನನ್ನ ಹೆಸರು ಶಿವರಾಜ್ ಅಂದ್ಬಿಟ್ಟು. ನನ್ನ ನಂಬರು ಯಾರು ಬೇಕಾದ್ರೂ ನೋಟ್ ಮಾಡ್ಕೊಳ್ಳಿ, 9663350115. Shivaraj ಅಂತ ನನ್ನ ಹೆಸರು. ಯಾವಾಗನ ಕಾಲ್ ಮಾಡಿ. ನಮ್ಮ ಹತ್ರ ಒರಿಜಿನಲ್ ಪ್ಯೂರ್ ಪಕ್ಕ ನಾಟಿ ಮರಿನೇ ಕುಯ್ಯೋದು. ಅದು ನಾವೆಲ್ಲ ಪರ್ಚೇಸ್ ಮಾಡೋದೆಲ್ಲ ಪಕ್ಕ ರೈತರ ಹತ್ರನೇ. ಇವಾಗ ಸುಮಾರು ಜನ ಎಲ್ಲ ಈ ಗುಜರಾತ್ ಮರಿಗಳು ತಿರ್ಗಾ ಪಂಜಾಬಿಂದ ತರಿಸ್ತಾರೆ. ಆ ಥರ ಮರಿಗಳು ನಾವು ಕುಯ್ಯಲ್ಲ. ನಮ್ಮ ಹತ್ರ ಬೇಕಾದ್ರೆ ಮರಿಗಳು ಸ್ಟಾಕು ನೋಡ್ಕೊಬೋದು. ಇಲ್ಲೆಲ್ಲ ಲೋಕಲ್ ನಾಟಿ ಕೋಳಿಗಳು ಮಾಡ್ತಾರೆ. ನಮ್ಮಲ್ಲೆಲ್ಲ ಲೋಕಲ್ ನಾಟಿ ಕೋಳಿ ಇವತ್ತವರೆಗೂ ನಮ್ಮ ಅಂಗಡಿನಲ್ಲಿ ಮಾರೇ ಇಲ್ಲ. ನಾವೆಲ್ಲ ಪಕ್ಕ ಒರಿಜಿನಲ್ ಪ್ಯೂರ್ ನಾಟಿ ಕೋಳಿ ಮಾರೋದು. ನಾಟಿ ಮೊಟ್ಟೆನೂ ಸಿಗತ್ತೆ ನಮ್ಮ ಹತ್ರ. ಎಲ್ಲ ಪ್ಯೂರ್ ಒರಿಜಿನಲ್ ನಾಟಿ ಮೊಟ್ಟೆ. ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡ್ಬೋದು, ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಕೊಂಡು ಹೋಗ್ಬೋದು. ನಮ್ಮಲ್ಲಿ ಜಾಸ್ತಿ ಫಂಕ್ಷನ್ಸ್ ಆರ್ಡರ್ಗಳು, ತಿಥಿ ಫಂಕ್ಷನ್ಗಾಗ್ಲಿ, ದೇವ್ರ ಫಂಕ್ಷನ್ಗಾಗ್ಲಿ, ಮದುವೆ ಫಂಕ್ಷನ್ಗಾಗ್ಲಿ ಸಿಕ್ಕಾಪಟ್ಟೆ ಆರ್ಡರ್ಗಳು ನಮ್ಗಿದೆ. ಹೋಲ್ಸೇಲ್ ರೇಟ್ಗೆ ಕೊಡ್ತೀವಿ ಸರ್. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಯಶವಂತಪುರ, ಬೆಂಗಳೂರು 560022 pin number. ಅಂಗಡಿ ಅಡ್ರೆಸ್ ಬಂದ್ಬಿಟ್ಟು ಯಶವಂತಪುರ ತ್ರಿವೇಣಿ ಮೇನ್ ರೋಡ್ ಬಂದೆ ಶ್ರೀ ಮುಳ್ಕಟ್ಟಮ್ಮ ಮಟನ್ ಅಂಡ್ ಚಿಕನ್ ಸ್ಟಾಲ್ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಇವಾಗ ರಾಜ್ಕುಮಾರ್ ಸ್ಟ್ಯಾಚ್ಯೂ ಹತ್ರನೇ ಇದೆ. ಹಾ, ಅದೇ ಸಿಂಬಲ್. ಎದುರುಗಡೆ ನಮ್ದು ರಾಗಿ ಮಿಷಿನ್ ಇದೆ. ಆಂಜನೇಯ ಸ್ವಾಮಿ ಫ್ಲೋರ್ ಮಿಲ್ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ನಮ್ದು ಎರಡೂ ಇದೆ. ಪ್ರತಿ ದಿವಸನೂ ಕೊಡ್ತೀನಿ. ಪ್ರತಿ ದಿವಸನೂ ನಾಟಿ ಮಟನ್, ನಾಟಿ ಚಿಕನ್ ಕೊಡ್ತೀನಿ. ಅಂದ್ರೆ ಪ್ಯೂರ್ ಒರಿಜಿನಲ್ 100% ಜಟ್ಕಾ ಕಟ್. ನನ್ನ ಹೆಸರು ಶಿವರಾಜ್ ಅಂದ್ಬಿಟ್ಟು. ನನ್ನ ನಂಬರು ಯಾರು ಬೇಕಾದ್ರೂ ನೋಟ್ ಮಾಡ್ಕೊಳ್ಳಿ, 9663350115. Shivaraj ಅಂತ ನನ್ನ ಹೆಸರು. ಯಾವಾಗನ ಕಾಲ್ ಮಾಡಿ.